ಕಡಲೆಕಾಯಿಯ ಉಪಯೋಗ. ಕಡಲೆಕಾಯಿ ಎಂದರೆ ಪೋಷಕಾಂಶಗಳಿಂದ ಸಮೃದ್ಧವಾದ ಆಹಾರ. ಇದರ ಹಲವು ಉಪಯೋಗಗಳು ದಿನನಿತ್ಯ ಜೀವನದಲ್ಲಿ ಕಾಣಸಿಗುತ್ತವೆ. ಈ ಕೆಳಗಿನವುಗಳು ಕಡಲೆಕಾಯಿಯ ಉಪಯೋಗಗಳಾಗಿವೆ. ಆಹಾರದಲ್ಲಿ ಬಳಸುವ ವಿಧಾನಗಳು: ನೇರವಾಗಿ ತಿನ್ನಬಹುದು. ಬೇಯಿಸಿ ಅಥವಾ ಹುರಿದ ಕಡಲೆಕಾಯಿಯನ್ನು ಹೋಳಿಗೆ, ತಿಂಡಿ, ಚಟ್ನಿ ಮತ್ತು ಸಿಹಿ ತಿಂಡಿಗಳಲ್ಲಿ ಬಳಸಲಾಗುತ್ತದೆ. ಕಡಲೆ ಎಣ್ಣೆ. ಕಡಲೆಕಾಯಿ ತೈಲವನ್ನು ಅಡುಗೆಗೆ ಮತ್ತು ಚರ್ಮದ ಆರೈಕೆಗೆ ಹಾಗೂ ಸ್ನಾನಕ್ಕೆ ಬಳಸಬಹುದು. ಆರೋಗ್ಯಪೂರ್ಣ ಉಪಯೋಗಗಳು. ಕಡಲೆಕಾಯಿಯು ಪ್ರೋಟೀನ್, ನಾರಿನಂಶ ಮತ್ತು ಆರೋಗ್ಯಕರ ಕೊಬ್ಬುಗಳಿಂದ ಸಮೃದ್ಧವಾಗಿದೆ. ಹೃದಯದ ಆರೋಗ್ಯ. ಕಡಲೆಕಾಯಿಯಲ್ಲಿರುವ ಒಮೆಗಾ 6 ಕೊಬ್ಬುಗಳು ಹೃದಯದ ಆರೋಗ್ಯಕ್ಕೆ ಸಹಾಯಕವಾಗಿದೆ. ಕಡಲೆಕಾಯಿಯಲ್ಲಿರುವ ವಿಟಮಿನ್ ಇ ದೇಹದಲ್ಲಿರುವ ಊತವನ್ನು ತಗ್ಗಿಸುತ್ತದೆ ಮತ್ತು ಚರ್ಮಕ್ಕೆ ಉತ್ತಮ ಚೇತನ ನೀಡುತ್ತದೆ. ಕಡಲೆಕಾಯಿಯಲ್ಲಿರುವ ಕಬ್ಬಿಣ ಮತ್ತು ಕಾರ್ಬೋಹೈಡ್ರೇಟ್ ಇಡೀ ದಿನಕ್ಕೆ ಶಕ್ತಿ ನೀಡುತ್ತವೆ. ಮನೆಮದ್ದುಗಳು. ಕಡಲೆಕಾಯಿಯಲ್ಲಿರುವ ನೈಸರ್ಗಿಕ ತುಪ್ಪ ಚರ್ಮದ ತಾಜಾತನ ಹೆಚ್ಚಿಸುತ್ತದೆ. ಚರ್ಮ ಮತ್ತು ಕೂದಲ ಆರೈಕೆ. ಕಡಲೆಕಾಯಿ ಎಣ್ಣೆಯನ್ನು ಮಸಾಜ್ ತೈಲವಾಗಿ ಸಹ ಬಳಸಬಹುದು. ಕಡಲೆಕಾಯಿಯನ್ನು ಹುರಿದು ಸಲಾದ್ ಅಥವಾ ಆಹಾರದಲ್ಲಿ ಸೇರಿಸಿ ಪ್ರತಿದಿನ ಉಪಯೋಗಿಸಬಹುದು. ತಿಂಡಿ. ಕಡಲೆ ಉಂಡೆ, ಚಕ್ಕುಲಿ, ಕಡುಬು ಮುಂತಾದ ತಿಂಡಿಗಳಲ್ಲಿ ಕಡಲೆಕಾಯಿಯನ್ನು ಬಳಸಲಾಗುತ್ತದೆ. ಔಷಧೀಯ ಪ್ರಯೋಜನಗಳು. ತೂಕ ನಿಯಂತ್ರಣ. ಕಡಲೆಕಾಯಿಯಲ್ಲಿರುವ ನಾರಿನಂಶವು ಹೊಟ್ಟೆ ತುಂಬಿದ ಅನುಭವವನ್ನು ನೀಡುತ್ತದೆ. ತೂಕ ಇಳಿಸಲು ಸಹಾಯವಾಗುತ್ತದೆ. ರಕ್ತದ ಚಲನೆ. ಕಡಲೆಕಾಯಿಯಲ್ಲಿರುವ ನೈಸರ್ಗಿಕ ಕೊಬ್ಬು ರಕ್ತದೊತ್ತಡ ನಿಯಂತ್ರಣಕ್ಕೆ ಸಹಾಯಕ. ಕಡಲೆಕಾಯಿ ಕೇವಲ ಆಹಾರವಷ್ಟೇ ಅಲ್ಲ, ಪ್ರತಿಯೊಬ್ಬರ ಆರೋಗ್ಯದ ಪಾಲಿಗೆ ಹಿತಕರ. ಈ ವಿಷಯವನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.